ನಮ್ಮ ಸರಿ ಬಂದ್ ನೋಡ್ರಿ, ಏನು ಒಟ್ಟ ಕೆಲಸನೇ ಮಾಡಲ್ರಿ, ಬರೇ ಮೊಬೈಲ್ ಹಿಡ್ಕೊಂಡ್ ನಿಂದಿರ್ತಾಳ್ರಿ.
ನಿಂದ ಹೇಳ ನೇವ.
ಏನ್ ಹೇಳಕತ್ತೀವ?
ಈ ಕಡೆ ಹಿಡಿ ಬೇ, ತೋರ್ಸ್.
ಏನ್ ಹೇಳ್ತಿದಿ?
ನನ್ ಕಡೆ ಹಿಡಿ, ತೋರ್ಸ್.
ಏನ್ ಹೇಳ್ತಿದಿ? ಏನ್ ಹೇಳ್ತಿದಿ?
ಈಗ ಚಾಲು ಮಾಡಿದೆವು ಎರಡು.
ನಂದೇನ್ ಹೇಳ್ತಿದಿ?
ಚಿಕ್ಕಮ್ಮ ಮದ್ವಿ ಮೇಲೆ ನಮ್ ಸೈತ ಕಡ್ಡಾಡಿದ್ ಗೊತ್ತನು? ಸುತ್ತಕ್ಕ ಏ ಬಾರನಿಲ್ಲ ಕೊಡಿ ಈಗ.
ಇತ್ತ ಬಾ, ಇತ್ತ ಬಾ.
ಹಾ ರೀ, ಅರ್ಬಿ ಮಾಡ್ಬೇಕ್ರಿ. ಆ ಟರ್ನ್ ಯಾರ ಹೆಜ್ಜಿ ಸರು ಅಲ್ಲಿ ಅರ್ಬಿ ಮಾಡ್ಬೇಕಂತ.
ಹೌದು.
ಆ ಟರ್ನ್ ಎರಡು ಹೆಜ್ಜಿ ಯಾಕ ಮಾಡಿದೆ ಅರ್ಬಿ? ಮತ್ತೆ ಮಾಡ್ಬೇಕು. ಹ್ಞೂ, ಯಾರಿಗೆ ಅವ್ರನ್ನ ಕರಿಬೇಕಾ?
ಹಾಂ ರೀ. ಹ್ಞೂ ರೀ.
ಆ ಟರ್ನ್ ಒಂದು ಎರಡು ಸರ್ ಅವ್ರನ್ನ ಕರಿಬೇಕಂತ. ಆತ ಆ ಟರ್ನ್ ಯಾಕ ಅವ್ರನ್ನ ಕರ್ದು ಬಂದೆ?
ಹಿಂಗ
ಹಿಂಗಾಡಜ್ಜಿ ಹಿಂಗಾಡಜ್ಜಿ ದಗ್ದ ಮಂದಿಗ ಮಾಡ್ಸೋದು ಇಲ್ಲಿ ಬಂದ್ ನಾ ಮಾಡೀನಿ ಮತ್ತ. ಚಿಕ್ಕಮ್ಮ ಏನ್ರಿ? ಹೌದ್ರಿ, ಹ್ಞೂ ಆಯ್ತು ಸರಿ. ಹಂಗೆ ಹೇಳಿ ಬಂದ್ರು ಅವರು ಹೌದಾ ಮಾಡ್ತಾರಂತ.
ಮತ್ತೆ ಬಿಗರ್ ಮನೆ ಸ್ವಲ್ಪ ಡಿಸೆಂಟ್ ಇರ್ಬೇಕಿಲ್ಲವ.
ಹೆಲ್ಪರ್ ಕೆಲಸ ಮಾಡ್ಯಾಳ ಬರೇ.
ಸುಂತಕ್ಕ ನಗು ಬರ್ತ ಬಾರೆ ಸುಂತಕ್ಕ.
ಹೋಗ್ರಿ ನಿಮ್ಮ ಹೋಗ್ರಿ.
ಇದೇ ದಗ್ದಾರ ನಮ್ಮ ಅಕ್ಕನ. ಇದೆಲ್ಲ ಮಾಡಿ ಇಟ್ಟು ಅಲ್ಲ ಇಟ್ಟು ಸುಮ್ಮನೆ ಇಟ್ಟು ಎಲ್ಲ ಮಾಡಿ ಚಿಕ್ಕಮ್ಮ ರಾತ್ರಿ ಐತಲ್ಲ ಇಡೀ ಕಾಟ ಹಸಿ ಕಾಶಿ ಗುದು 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 ಗುದು
ಹೌದವ, ನಮ್ಮದ್ ಬಿಡ್, ನಮ್ಮದ್ ಬಿಡ, ನಮ್ಮದ್ ಬಿಡ, ಸುಮ್ಕೊಂಡು ನಮ್ಮದ್ ಬಿಡು.
ಥಂಡಿ ಜ್ವರ ಬಂದು ನೋಡ್ರಿ, ಅವರು ಭಾಳ
ಅಡಗಾಕತ್ತ.
ಹೆಂಡಿ ಒತ್ಲೆ ಅದು ಬಿರುಸಿಲ್ಲಕಿ.
ಮಾಡ್ಲಾರ್ದಾರು.
ಹೆಂಡಿ ಒತ್ಲೆ
ಚಳಿ ಜ್ವರ ಬಂದು ನಿನ್ನೆ ಭಾಳ ಹೈರಾಣ ಆತ್ರಿ ಸರಂದು.
ಯಾಸಿಗಾದ್ರೂ ಅಷ್ಟ,
ಆ
ಇಲ್ಲಿ ಥಂಡಿ ಭಾಳ ಅಲ್ರಿ.
ಯಾವಾಗಾದ್ರೂ ಅಷ್ಟ ಆಕಿ ಮೆತ್ತನಕಿ ಭಾಳ.
ಆ ಟರ್ನ್ ಅಂತ ಟಿಕ್ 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 ಅಂತ.
ತಗೋವಿ ಅವಿ ಮತ್ತೆ ಮುಂದಿನ ಸರು ನಮ್ದು ಮುಂದಿಂದ ಐತಿ ಇಡ್ರಿ.
ಆ ನಮ್ಮದ್ ಬಿಡ, ಇವ್ರಿಬ್ಬರದು ಕೇಳಮ್ ನಿಂದ್ರಿ. ಈಗ ನೀವೇನೇನ್ ಮಾಡಿರವ ಸೋಗುಲಾಡ್ಯಾರ?
ನೀವು ಚಂದಾಗ ಮಾತಾಡ್ಬೇಕು, ಹಂಗಂದ್ರೆ ಮತ್ತೆ ಸಿಟ್ಟು ಬರುತ್ತೆ ನಮ್ಗೆ.
ಆಯ್ತು ಆಯ್ತು ಆಯ್ತು
ಸೋಗ್ಲಾಡರ್ ಪಾಗ್ಲಾಡರ್ ಅನ್ಬಾರ್ದು ಮತ್ತೆ.
ಆ ಯಾರ ಅಕ್ಕೋರ ಮೇಡಮರ?
ಆಯ್ತು.
ಅಯ್ಯ ಅಯ್ಯ ಇವ ಇದ್ರ ಸುತ್ತಕ್ ಬಂದ
ಹಿಂದಗಡೆ ಒಂದೊಂದು ಕೊಡ್ತೀವ ಬೇ.
ಹಾಂ.
ಹೇಳ್ರವ, ನೀವೇನೇನ್ ಮಾಡಿದ್ರಿ ಇಬ್ರು ಕೂಡಿ?
ಏ ಯವ್ವ, ನಾವೇನ್ ಮಾಡದ ಯವ್ವ, ಈಕಿ ಏ ಯವ್ವ ಸಣ್ಣಕ್ಕೆದಾಳ ಸಣ್ಣಕ್ಕೆದಾಳ ಅಂತ ನಮ್ಮ ಈಕಿನ ಅಟ್ಟದ ಮ್ಯಾಗ ಇಟ್ಟಿದ್ಲ, ಸಾಲಿ ಕಲಿತಾಳ ಸಾಲಿ ಕಲಿತಾಳ ಅಂತೇಳಿ ಬರೀ ಅದೊಂದ ಮಾಡ್ಕೊಂಡ್ ಕುಂತ್ಲು.
ಹ್ಮ್ ನೀನವ?
ನಾನು ಏನಿಲ್ಲ, ಬರೇ ಹೊಲಕ್ಕೆ ಹೊಕ್ಕಿನ ಹೊಲಕ್ಕೆ ಹೊಕ್ಕಿನ ಅನ್ಕಂತ ಬರೇ ಹೊಲ್ದಾಗ ಹೊಕ್ಕಿನ ಅನ್ನೋದು, ಬುತ್ತಿ ಕಟ್ಕೊಂಡು ಕೆಲ್ಸಕ್ಕೆ ಹೋಗೋದು.
ಅಲ್ಲ ಸಾಲಿ ಎಷ್ಟು ಕಲ್ತಾಳ?
ಹ್ಮ್ ಹ್ಮ್
ದುಡ್ದಾಳ ಆದ್ರ ರಗಡ್ ದುಡ್ದಾಳ. ಹೆಣ್ಮಕ್ಳನ್ನ ಕರ್ಕೊಂಡು ಸರ್ಕಾರಿ ಒಡ್ಡು ಹಾಕ್ಯಾಳ.
ಹ್ಮ್
ಮತ್ತು ರಾತ್ರಿ ಗೋಧಿ ಕೊಯ್ಯಕ್ಕೆ ಹೋಗ್ಯಾರ, ಹೊಳ್ಳಿ ಮುಂಜಾನೆ 8 ಅನ್ನೋದ್ರಾಗ ಜೋಳ ಕಿತ್ತಕ್ಕೆ ಹೋಗ್ಯಾರ.
ಹ್ಮ್
ಇದು ಮಾಡ್ಲಾರ್ದಾಗದು ಒಂದು ಉಳ್ದಿಲ್ಲ, ಎಲ್ಲ ಮಾಡ್ಯಾಳ.
ಹ್ಮ್
ಡ್ಯಾಮ್ಗೆ ಹೋಗ್ಯಾರ ನಾವು ಸಣ್ಣರಿದ್ದಾಗ. ಆದ್ರ ಮನ್ಯಾಗ ಹೆಚ್ಚು ಮಾಡಕ್ಕೆ ನಾನು
ಮನ್ಯಾಗ ಹೆಚ್ಚು ಮಾಡಾರ ಯಾರು ಕೆಲಸ?
ಏ ಮನ್ಯಾಗ ಅಂದ್ರ ಏನ್ರಿ, ವಡ್ಡಿ ಮೂರ್ ಕಾಳು ಇರ್ತಿದ್ವಿ ನಮ್ಮವ್ವ ನಾನು ತಾನು.
ಎಷ್ಟ್ರ ಇಲ್ಲ ಒಟ್ಟು ಮನ್ಯಾನ ಅಡಿಗೆ ನಾನು ಮಾಡಿ.
ಅಡ್ಗಿದೊಂದ್ ಮಾಡಾಕ್ರಿ, ಎಂಟ್ ನಾಲ್ಕ ಕಟ್ಟಂದ್ರ ಎಂಟ್ ರೊಟ್ಟಿ ಕಟ್ಟಕ್ ಬುತ್ತಿನ ಮಾಡ್ತಿ ಯಾಕಂತೇಳಿ ನಾ ಸಿಟ್ಟು ಬಂದು ಒಮ್ಮೆ ಮುಚ್ಚಿಡಕ್ಕೆ ಒಮ್ಮೆ ಕಟ್ಕೊಂಡು ಓಡಿ ಹೋಗಕ್ಕೆ ಒಮ್ಮೆ ದಾರ್ಯಾಗ ಉಣ್ಣೋರು. ಕೂಲಿ ಬಾಳೆ ಅಲ್ರಿ. ಆಕಿ ಒಂದಿಟ್ಟು ಸಾಲಿ ಕಲ್ತಳ್ರಿ.
ಹ್ಮ್ ಹ್ಮ್
ಅವಾಗಿನ ಸಾಲಿ ಏಳನೇತೆ ಎಂಟನೇತೆ ಕಲಿತ್ರ BA BComದವ್ರಿಗೆ ಆಕಿ ಓದಂತ ಲೆಕ್ಕ ಬರೋದಿಲ್ರಿ, ಬರೋದಿಲ್ಲ.
ನಮ್ಮೂರಾಗ ಇರೋದು ನಾಲ್ಕನೇ ತನ ಅಷ್ಟೇ ಇತ್ತು, ಮತ್ತು ಕರಡಿಗೆ ಹೋಗ್ಬೇಕಾಕಿತ್ತಲ್ಲ ಮನೆ.
ಆದ್ರೂ ಎಂಡಿ ಹೊತ್ತಲ್ರಿ ಗುಳ್ಳವ ಹಿಂಗ ಬಂದ್ಬಿಟ್ಟಳ್ರಿ.
ಹ್ಮ್ ಹ್ಮ್ ಹ್ಮ್
ಹಾಕಿ ಒಮ್ಮೆ ನಮ್ಮವ್ರಿ ನನಗೆ ಹಾಕಿ ನಾ ಕೆಟ್ಟ ದಬಾಡ್ರೆ ನಮ್ಮವ್ ನಂಗೆ ಪ್ಲಾಸ್ಟಿಕ್ಕಿನ ಬಳಿ ಹಾಕ್ಸಕ್ರಿ, ಆಕಿ ಚಿಕ್ಕಿ ಬಳಿ ಹಾಕ್ಸಕ್ಕಿ.
ಹ್ಮ್
ಜಗಳಾಡಿ ಹೊಡೆದು ಬಿಡಾಕಿ
ಒಟ್ಟ ಯಾವ ಹೆಂಗ್ ಹೊಡಿತಿದ್ನಿ ಹೇಳವ?
ಹೆಂಗ್ ಹೊಡಿತಿಲ್ ಚಿಕ್ಕಮ್ಮ?
ಏನಿಲ್ಲ, ಬರೇ ಮೊದಲು ಬಳಿ ನೋಡಾಕಿ ನೋಡಿದ ಕೂಡಲೇ ಅಲ್ಲ ನನಗೆ ಯಾಕಿಂತವು ನಿನಗೆ ಯಾಕೆ ಅಂತವಂತ ಅವ್ರನ್ನ ಕೇಳವು ನಾ ಅಣ್ಣನ ಅಂದ್ರೆ ಕೇಳ್ತಿದ್ದಿಲ್ಲ. ನನಗೆ ಹಿಡಿದು ಜಗ್ಗ್ಯಾಡೋದು ಬಡಿಯೋದು.
ಅಲ್ರಿ, ನನಗೆ ಪ್ಲಾಸ್ಟಿಕ್ ಬಳೆ ಹಾಕ್ಸಾರು, ಆಕಿಗೆ ಚಿಕ್ಕಿ ಬಳೆ ಹಾಕ್ಸಾರು.
ಹಾಂ.
ಅವ್ನು ಯಾವಾಗ ಹೊಡೆದೇನಂತ ನನ್ಗೆ ಹೊಡೆತನ ಸಮಾಧಾನ ಇರ್ತಿದ್ದಿಲ್ರಿ.
ಹ್ಞೂ.
ಹೌದು.
ಏನಾರ ಮಾಡಿ ಜಗಳ ತಕ್ಕೊಂಡು ಗಾಡಿಗೆ ಹಾಕಿ
ಬಾಡಿಗೆ ಪಾಡಿಗೆ ನುಡ್ಸಾಡ್ಬಿಡಾಕಿ, ಹಿಡ್ದು ಜಗ್ಗ್ಯಾಡ್ಬಿಡಾಕಿ.
ಅಲ್ಲ, ನನಗೆ ಸಿಗ್ಲಾರ್ದ ದಿಕ್ಕಿಗೆ ಸಿಗಬಾರ್ದು ಅಂತ ಹೇಳಿ.
ನೋಡ್ರಿ ನಮ್ಮ ಜಲ್ಮ್ ಹೆಂಗದಾವ್ರಿ. ಆಕಿ ನನ್ಕಿನ 3 ವರ್ಷ ಸಣ್ಣಕ್ರಿ.
ಎಲ್ಲದು ಒಂದಸ್ತರ ತರ್ತಿದ್ರು.
ಹ್ಞೂ.
ಜಂಪರ ತಂದ್ರ ಸತ್ಯಾಕನ ಅಣ್ಣ ಜಂಪರ ತಂದ್ರ ಆಕಿಗೆ ನನಗೆ ಇಟ್ಟಂಗಿ ಗೋಡಿ ತಂದನ, ಆಕಿ ಕಲ್ಲಿನ ಗೋಡಿ ತಂದನ ಅಂತ ಕೊಟ್ಬಿಡಾಕಿ.
ಹ್ಞೂ ರೀ, ಒಟ್ಟ ಯಾವಾದಾರ ಮಾಡಿದ್ರು ಅಂದ್ರೆ ಇದು ಶಾಂತಕ್ಕಗಿರ್ಲಿ, ಅಡ್ಡು ಇವು ಶಾರಕ್ಕಗಿರ್ಲಿನ.
ಡಿಸೈನ್ ತಂದ್ರ.
ಒಟ್ಟ ನಾ ಕಬಾಡದೀನಿ, ಸಾಲಿ ಕಲ್ತಿಲ್ಲ ಅಂತೇಳಿ ನಾನು ಕಲ್ಲು ಗೋಡಿ ಮಾಡ್ಯಾನ ನಮ್ಮ ಅಣ್ಣ, ಆಕಿ ನಿಟ್ಟಂಗಿ ಗೋಡಿ ಮಾಡ್ಯಾನ ಅಂತ ನಾ ಅನ್ನಕಿರಿ.
ಹಂಗೇನಿಲ್ಲ, ತಾನೇ ಹಂಗೆ ತಿಳ್ಕೊಂತಿದ್ಲ.
ಹಾಂ
ನಾ ಅನ್ನಕ್ಕಿ ಅದು ಸಣ್ಣರಿರಕ್ಕಲ್ಲ ನನಗೆ ಬಾವು ಮರಿ ಅಂತಿದ್ರಿ. ಯಾಕಂದ್ರೆ ಈಗ ನಮ್ಮ ಬಾಗು ಅವ್ರು ಅದಾರಲ್ಲ, ಹಂಗೆ ಒಬ್ಬ ಅಂತಿದ್ದಂದ್ರೆ ನನಗೆ ಬಾವು ಮರಿ ಅನ್ನೋರು.
ಹ್ಞೂ, ದಪ್ಪ
ಹಾಂ
ಈಕೆ ಏನಾರ ಮಾಡೋಣ ಈ ಅಂತ ಸೊಂಡಿನ ಸೊಂಡಿ, ಈಕಿಗೆ ಸೊಂಡಿ ಅಂತಿದ್ವಿ ರೀ ನಾವು.
ಹ್ಞೂ.
ಹಾಂ.
ಈಗಾದ್ರೂ ನೋಡ್ರಿ ನನ್ನ ಸೊಂಡಿ ನೋಡ್ರಿ,
<laughs>
ಸಾಯ್ತನ ಸೊನ್ನೆನ ಹಿಂಗ ಅದಾವು.
ನನ್ನ ಸೊಂಡಿ ನೋಡ್ರಿ. ಆಕಿ ಏನಾರ ಮಾಡೋಣ ಮತ್ತೆ ನಾ ಸ್ವಲ್ಪ ದಾಡ್ಸಿರಿ, ಆಕಿ ಸ್ವಲ್ಪ ಒಟ್ಟ ಸಣ್ಣಕ್ಕೆ ಸಣ್ಣಕ್ಕೆ ಅಂತ ನಮ್ಮವ್ವ ಅಟ್ಟದ ಮ್ಯಾಗಿಟ್ಟು ಮೆರೆಸ್ತಿದ್ದಳ್ರಿ. ಮೆರೆಸ್ತಾನಕ್ಕೇನ್ರಿ ಹಂಗೂ ಇಲ್ಲ ನಮ್ಮವ್ವ, ಅಗ್ದಿ ಕರೆಕ್ಟ್ ರೀ. ಇದನ್ನ ನೀವು ಮಾಡ್ಬೇಕಂದ್ರೆ ನಾ ಅದನ್ನ ಮಾಡ್ಬೇಕ್ರಿ.
ಅದನ್ನ ಮಾಡ್ಬೇಕು. ಹ್ಞೂ ಹ್ಞೂ.
ಒಪ್ಪಿಸ್ತಿದ್ಲು.
ಹ್ಞೂ, ಇದನ್ನ ಏಯ್ ಒಟ್ಟ ಇದನ್ನ ಮಾಡ್ಬೇಕಂದ್ರೆ ಮಾಡ್ಬೇಕ್ರಿ.
ಮಾಡಬೇಕು ಹೇಳಿಂದ ಬಾಲ್ಯ ಪಲ್ಯ.
ಹಾಂ.
ನಮ್ಮವ್ವ ನೆಟ್ ಕಡಿತಿದ್ದಳ್ರಿ, ನಾ ಹಿಂದೆ ಎಳ್ಳಿ ಕೆಬರ್ತಿದ್ನೇ ಇಲ್ಲ,
ಅದು ಗೊತ್ತಿಲ್ಲವ ನನಗೆ.
ಖಾಸಗಿ ಹಸ್ತಿದ್ನೇ ಇಲ್ಲ.
ಖಾಸಗಿ
ಈಗ ಎಲ್ಲಿ ಅದಾವ ಹೇಳ್ರಿ ಕಾಸಿಗೆ? ಅವಾಗ ನೆಟ್ಟು ನೇಗ್ಲಿ ಕಡೆಕ್ ಹೋದ್ರೆ ಖಾಸಗಿ ಆರ್ಸದ್ರಿ. ನಮ್ಮವ್ವ ಬಣಿ ಒಟ್ಟು ನಾನು ಇಟ್ಟಿಟ್ಟಿಟ್ಟ ಮೇವಿನ ಪೆಂಡಿ ಕಟ್ಟಿ ತೂರ್ಬೇಕ್ರಿ ಮ್ಯಾಗ.
ಹ್ಞೂ.
ತೂರ್ಲಿಕ್ಕನ ನಾ ಈ ಕಡೆ ನಮ್ಮವ್ವ ತಗೊಂತಾಳ ಪೆಂಡಿ ಅಂತ ಈ ಕಡೆ ಬಣಿ ಗಾಡಿ ಮೈ ಹಚ್ಚಿ ನಿಂತಿರ್ಬೇಕ್ರಿ. ಆ ಕಡೆ ಮಗ್ಗಲಾದ ಇಳಿದು ಜ್ವಾಳದ ದೊಡ್ಡ ತೊಗೊಂಬಂದು ಹೊಡೆದ್ರು ಒಮ್ಮೆ ಎಳ್ಳದ ಗುಡಿಯಾಗ ಒಯ್ದು ಕಂಡಿತೀನಿ ರೀ. ಎಳ್ಳದ ಗುಡಿ ಅಂದ್ರೆ ನಮ್ಮ ಊರ್ ಕಡೆ ಗೊತ್ತ್ರೆ ಎಲ್ಲರಿಗೆ.
ಅರ್ಧ ಕಿಲೋಮೀಟ್ರ್ ಐತಿ ಎಳ್ಳದಿ ಬಸವಣ್ಣನ ಗುಡಿ.
ಹ್ಞೂ, ನಮ್ಮ ಹೊಲದಿಂದ ಬಾ, ನನ್ನ ಹಿಂದಿಂದ ಓಡ್ ಬಾ, ನೀ ಮಾಡ್ತೀನಿ ಅಂತೇಳಿ ಮುಂದೋಗಿ ಎಳ್ಳದ ಗುಡಿ ಬಸವಣ್ಣನ ಗುಡಿಯಾಗ ದಕ್ಕೊಂತಿದ್ದೀನಿ ರೀ.
ಹಾಂ
ಮನ್ಯಾಗ ಕುಂತಾಗ ಹೊಡೆದ್ರೆ ಹನುಮಂತಿಯವ್ರ ಗುಡಿಯಿಂದ ಹೋಗಿ ದಕ್ಕೊಂತಿದ್ದೀನಿ ರೀ.
ಹಾಂ.
ಅಂತ ಎಲ್ಲ ಚಿದುಕ್ತನ ಜಗ್ ಮಾಡೀವ್ರಿ. ಈಗಾದ್ರೂ ನಾನು ಅಟ್ಟೆ ಇದೀನಿ ನೋಡ್ರಿ. ಒಟ್ಟ ಯಾರು ಏನಾರ ಯಾಕನ್ನಲ್ರಕ್ರಿ, ನಕಲಿ ಹುಡುಗಾಟ ಒಟ್ಟ ಹಿಂಗ ಮಾಡ್ಕೊಂತ ಗೆದ್ದು ಬಿಟ್ಟಿವ್ರಿ. ನಾ ಕರೆಯವರ ಸುಳ್ರಿ, ಕರೆಯವರ ಸುಳ್ಳು ನಾವು ಗೆದ್ದಿದ್ದು ಗೆದ್ದು ಬಿಟ್ಟಿವ್ರಿ.
ಖರೆ ಖರೆ.
ನಮ್ಮ ತಂಗಿ ಬಾಯ್ಲಿಟ್ಟು ಕೇಳ್ರಿ, ಇಷ್ಟ ನೋಡ್ರಿ. ಒಟ್ಟ ಏನು ಹೇಳಿದ್ರು ನಂದ ಹೆಚ್ಚಿಗೆ ಆಗ್ಬೇಕ್ರಿ, ಅಕ್ಕಿದ ಕಮ್ಮಿ ಆಗ್ಬೇಕಂತ ಕುಂತು ಬಿಡ್ತಾಳ್ರಿ. ಅದು ಒಮ್ಮೆ
ಅಲ್ಲ, ಒಂದ್ ರೊಟ್ಟೆ ಪಲ್ಯ ಇಟ್ಟಸ್ತಿದ್ಲಿಮ್ಮ.
ಬಡತನನ ಇತ್ತ ಆವಾಗಿನ ಪರತಿ.
ಅವು ಬಡತನ.
ಈಗಾದ್ರೂ ನಮಗೆ ಒಂದು ಒಂದು ತುತ್ತಿಗೆ ಆಗೋಟ್ಟು ಹೆಚ್ಚು ಉಳಿದ್ರೆ ನಾವು ಮೊಟ್ಯಾಕ ಹೋಗಲ್ಲ. ಅದು ಮುಸ್ರಿಗಾದ್ರೂ ಚಿಂತಿಲ್ಲ, ನಮ್ಗೆ ಹೆಚ್ಚಿಗೆ ತಿನ್ನಕ್ಕೆ ಆಗಲ್ಲ. ಅದನ್ನ ರೂಢ ಬಿದ್ದುಬಿಟ್ಟವ ನಮ್ಗೆ.
ಹಾಂ
ಚುಟ್ಟಕ್ಕ ಸೀರೆ ಚಂದ ಆಗಿಲ್ಲ ನೋಡಲ್ಲಿ ಉಡ್ಸಕಂತಡಿ ಈ ಕಡೆ ಯಾರು ಉಡಿಸ್ತಾರ?
ನೋಡ್ರಿವ, ನಾವ್ ಅಕ್ಕ ತಂಗಿಯರ್ ಮಾಡ್ತೀವಿ, ಇವರು ಮಾಡೇ
ನಿಲಿಗೆ ಚಂದಾಗಿಲ್ಲ.
ಪಿನ್ ಐತಿಲ್ಲ ಅವಿ, ಪಿನ್ ಐತಿಲ್ಲ, ಭಾಳ ಹೊಟ್ಟೆ ಚಂದಾಗಿಲ್ಲ ಅವಿ, ಏರುಪೇರು ಆಗೈತಿ
ಬಂದಾರ ನೋಡ್ರಿ. ಆದ್ರೆ ಇವ್ರದಾಗನ ಚಂದ.
ಅಲ್ಲ, ನಿಲಿಗೆ ಚಂದಾಗಿಲ್ಲ, ಇಕ್ಕಟ್ಟು ಊಟ ಉಡಿಸ್ತಾರ ಯಾರು?
ಭಾಳ. ಹ್ಞೂ, ಉಡ್ಸ್ಯಾಳ?
ಆಕಿ ನೋಡಿಲ್ಲ ಆಗಾರ ಒಳಗೆ ನಿಲಿಗೆ ಮ್ಯಾಲಿ ಪಾದ್ರ ಮ್ಯಾಕ್ ಆಗೈತೆ.
ಏ ನೋಡಿಲ್ಲ ಆಗಾರ. ಫುಲ್ಲು ಬಗ್ಗಿ ನೋಡ್ಕೊ ನೀನೇ ಹಿಡ್ಕೊಂಡು.
ಬಂದ್ ಮಾಡಿ, ಬಂದ್ ಮಾಡಿ.
ಬಂದ್ ಮಾಡೋಣ.
ಹ್ಞೂ
ನಿಮ್ದು ಅರ್ಧಂಬರ್ಧ ಆತು.
ಆಗೈತೆ.
ಇರ್ಲಿ ಈಗ ಮತ್ತೆ ಅಷ್ಟೇ ಏನು ಮಾಡ್ಬೇಕು. ಅದೇ ಹೇಳ್ತನಲ್ಲ, ತಲೆಯಾಗ ಹುಳ ಭಾಳ ಅದಾವ ಈಗ, ಏನು ಮನುಷ್ಯನಿಗೆ ಬರಲ್ದು.
ಸಾಕಾ? Bye friends.
ಅಲ್ಲ, ನೀ ಮ್ಯಾಲಿ ಪದ್ರ ಮ್ಯಾಕ್.